ನಮಸ್ತೆ friends, welcome to my channel ವೈನುಶ್ರೀ kitchen and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ನಾದಿನಿ ಮನೆಯಲ್ಲಿ ವರ್ಷ ವರ್ಷ ಒಂದು ಪೂಜೆ ಮಾಡಿಸ್ತಾರೆ ಸಿದ್ದರ ಬೆಟ್ಟದಲ್ಲಿ. ಅಂದರೆ ಕೊರಟಗೆರೆ ಹತ್ರ ಇರೋ siddarabetta ಅಲ್ಲ, ಇಲ್ಲಿ ದಾಬಸ್ಪೇಟೆ ಹತ್ರ ಒಂದಿದೆ hale siddarabetta, ಅಲ್ಲಿ ಹೋಗ್ತಾ ಇರೋದು. ಅಂದರೆ ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾವು. ನಾವು ಇಲ್ಲಿ ನಾಗವಲ್ಲಿಯಿಂದ ಒಂದು ರೂಟ್ ಹೋಗುತ್ತೆ ಶಿವಗಂಗೆಗೆ, ಆ ರೂಟಿಂದ ಹೋಗ್ತಾ ಇದ್ದೀವಿ. ಅಂದರೆ ಈ ರೂಟಲ್ಲಿ ಯಾವತ್ತೂ ಹೋಗಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ವೆದರ್ ಅಂತೂ ತುಂಬ ಚೆನ್ನಾಗಿದೆ, ಬಿಸಿಲಿಲ್ಲ, ಮಳೆ ಇಲ್ಲ, ಹಿಂಗೆ ಇದೆ. ಫುಲ್ ಒಂಥರ ತುಂಬ ಚೆನ್ನಾಗಿದೆ ವೆದರು.
ಇದು ಈ ಕಡೆ ಒಂದುಡಿಕೆ ರೋಡಲ್ಲಿ ಬಿದ್ರಕಟ್ಟೆ ಎಲ್ಲ ಅಲ್ಲಿಂದನೂ ಬರ್ಬೇಕು.
ಸೊ ರೂಟ್ ಗೊತ್ತಾಗಿರಲಿಲ್ಲ, ಸ್ವಲ್ಪ ಜನ ಕೇಳ್ಕೊಂಡು ಆ ಥರನೇ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಹೇಮಂತ್ ಅವ್ರು ಬಂದರು.
ಅದೇ ಈ ತರ ರೋಡ್ ಅದು.
ಇನ್ನೇನು siddarabetta ಹತ್ತತ್ರ ಇದ್ದೀವಿ, ಅದೇ siddarabetta. ನಮ್ಮ ಹೇಮಂತ್ ಅವರು ಇವರೇನೆ, ಹಿಂದೆ ಬರ್ತಾ ಇದ್ದಾರೆ ಅವರು. ನಾವು ದಾಬಸ್ಪೇಟೆಗೆ ಬಂದು ಬಂದಿದ್ದು ಇಲ್ಲಿಗೆ. ಇವರೇ ನೋಡಿ ನಮ್ಮ ಹೇಮಂತ್. ಒಳ್ಳೆ ಕಾಡು ಇದ್ದಂಗೆ ಐತೆ. ಒಂದು ಒಂದು ಮುಕ್ಕಾಲು ಭಾಗ ರೋಡ್ ಇದ್ದರೆ ಒಂದು ಕಾಲು ಭಾಗ ಫುಲ್ ಮಣ್ಣು ರೋಡೇ ಇರೋದು. ಸೊ ತುಂಬ ಚೆನ್ನಾಗಿತ್ತು. ಇಲ್ಲಿ ಆಲ್ರೆಡಿ ಬಂದು ನಮ್ಮ ಭಾಗ್ಯ ಆಂಟಿ ಇವರೆಲ್ಲ ಆಗಲೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ನಾನ್ ವೆಜ್ಜನ್ನೇ ಇಲ್ಲಿ ಮಾಡೋದು, ಆಲ್ ನಾನ್ ವೆಜ್ಜೇ ಮಾಡೋದು ಇಲ್ಲಿ. ಈಗ ಆಲ್ರೆಡಿ ಆಗಲೇ ಚಿಕನ್ ಸಾರು ಎಲ್ಲ ರೈಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಮಂಜು ಅವರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಇಲ್ಲಿ ನಮ್ಮ ನಾದಿನಿ ಲಕ್ಷ್ಮಿ ಅವ್ರು ಆಗಲೇ ಬೆಟ್ಟದ ಮೇಲೆ ಹೋಗಿದ್ದಾರೆ ಪೂಜೆ ಮಾಡಿಸೋದಕ್ಕೆ. ಈಗ ನಾವು ಹೋಗಬೇಕು ಬೆಟ್ಟದ ಮೇಲೆ. ಸೊ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿದೆ. ನಾನು ಯಾವತ್ತೂ ಬಂದಿರಲಿಲ್ಲ ಇಲ್ಲಿಗೆ, ಬಂದು ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಪ್ಲೇಸು. ಎಲ್ಲಿ ನೋಡಿದ್ರೂ ಒಂದೊಂದು ಟೆಂಟ್, ಎಲ್ಲಿ ನೋಡಿದ್ರೂ ಒಂದೊಂದು ಫ್ಯಾಮ್ಲಿ ಅಡುಗೆ ಮಾಡಿ ಅಡುಗೆ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಸೊ ಇದು ಎಂಟ್ರೆನ್ಸ್ ನೋಡಿದ್ರಲ್ವ, ಮೇಲಕ್ಕೆ ಹೋಗೋದು ಬೆಟ್ಟದ ಮೇಲೆ. ನಮ್ಮ ವೈನು ಅಂತೂ ಅದೇನು ಎಷ್ಟು ಎನರ್ಜಿ ಆಯಿತು ಅಂತಲೇ ನನಗೆ ಗೊತ್ತಿಲ್ಲ, ಅಷ್ಟು ಬೇಗ ಬೇಗ ಹತ್ತುತ್ತಾ ಇದ್ದಾಳೆ. ನಿಜ ನನಗಂತೂ ಒಂಚೂರು ಹತ್ತಿದ ತಕ್ಷಣ ಆಗಲೇ ಬುಸ ಬುಸ ಅಂತ ಇದ್ದೀನಿ ನಾನಂತೂ, ನನಗೆ ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಆದರೂ ವೈನು ಬೇಗ ಬೇಗ ಹತ್ಕೊಂಡು ಹೋಗ್ತಾ ಇದ್ಲು. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ನಿಜ ನನಗಂತೂ ಸಾಕಾಗೋಯ್ತು, ಒಂದು ಅರ್ಧನೂ ಹತ್ತಿದ್ದೀನೋ ಇಲ್ವೋ ಆಗಲೇ ಯಪ್ಪ ಅನಿಸ್ತಾಯಿತ್ತು ನನಗಂತೂ. ಯಾವಾಗ ಯಾ ಅಂದರೆ ಯಾವಾಗಲೂ ಈ ಥರ ಹೋಗಲ್ವಲ್ಲ, ಯಾವಾಗೋ ಒಂದು ಸತಿ ಹೋದರೆ ಹಿಂಗೆ ಆಗೋದು.
ವೈನಾ ಕೂತ್ಕೊಳ್ಳೆ, ಬೀಳ್ತ್ಯಾ?
ಹೆಂಗ್ ಕುಂತ್ಕೊಳ್ಳೋದು?
ಇವಳು ಆ ಅಜ್ಜಿನ ಬಾ ಅಜ್ಜಿ ಬಾ, ಯಾಕೆ ಕೂತಿದ್ಯಾ, ಬಾ ಬಾ ಅಂತ ಕರೀತಾನೆ ಅವಳೆ. ಈ ವಿಡಿಯೋ ಕ್ಲಿಪ್ ಅಂತೂ ನನಗೆ ಗೊತ್ತಿಲ್ಲದೆ ನಮ್ಮ ಮನೆಯವ್ರು ತೆಗ್ದಿರೋದಿದು. ಹತ್ತುತ್ತೀಯ ಹತ್ತುತ್ತೀಯ ಅಂತ ನಮ್ಮ ಮನೆಯವ್ರು ರೇಗಿಸ್ತವ್ರೆ. ನಿಂಗೆ ಹತ್ತಕ್ಕಾಗಲ್ಲ ಅಂದರು ಹತ್ತಕ್ಕೆ ಬಂದಿದ್ಯಾ ಅಂತ. ಅವ್ರು ಬೇಡ ಅಂದರು, ಆದರೆ ನಾನೇ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದಿದ್ದು.
ಕೈಯೋ ಹಿಡ್ಕೊ, ಬಿದ್ರೆ ಮುಖ್ಯ ಹೇಳ್ದಷ್ಟು ಕೇಳು.
ಹಿಡ್ಕೊಮ್ಮ ಕೈ ವೈನಾ, ನಡಿ.
ನನಗೆ ಬಿದ್ದು ಹೊಡಕ ಹೋಗು.
ಒಬ್ಳೆ ಹತ್ತುತ್ತಾರ ಹಂಗೆ?
ಯಾರು ಬಿಡು, ಇಲ್ಲಿ ನೀನ್ ಕೈ ಹಿಡ್ಕೊ, ಕೈ ಹಿಡ್ಕೊಮ್ಮ. ಕಲ್ಲು ಜಾರ್ತಾವ. ನೋಡಿ ಎಲ್ಲ.
ಇಲ್ಲಿ ಇನ್ನೊಂದೇನೆಂದರೆ ಇಲ್ಲಿ ಮುಸ್ಲಿಮ್ಸ್ದು ಒಂದು ಇದೇನೋ ಮಸೀದಿನೇ ಏನೋ ಇದೆ ಇಲ್ಲಿ. ಆಲ್ಮೋಸ್ಟ್ ಇಲ್ಲಿ ಮುಸ್ಲಿಮ್ಸು ಬರ್ತಾರೆ ಮತ್ತು ಇವರು ಬರ್ತಾರೆ.
ಇಲ್ಲೇ ಅಲ್ವಾ ಯಂತ್ರ ಕಟ್ಟೋದು?
ಎಲ್ಲರೂ ಅಷ್ಟೇ ಅಡುಗೆ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಅದೂ ತುಂಬ ಚೆನ್ನಾಗಿ ಅನಿಸ್ತು ನನಗೆ, ಎಲ್ಲರೂ ಈ ಥರ ಒಂದೇ ಥರ ಸೇರ್ತಾ ಇರೋದು.
ಹ್ಞೂ ಹಾಂ
ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ.
ಬೇಡ
ನಮ್ಮ ವೈನಿಗಂತೂ ಒಂಚೂರು ಭಯನೇ ಇಲ್ಲ, ಹೆಂಗೆ ಸಿಕ್ಕಿದ್ರೆ ಹಂಗೆ ಓಡ್ತಾಳೆ
ಏ ಬಾರೇ ನೀನು.
ತಂದಿದ್ದೀನಿ ನಾನೀಗ.
ಸುಮ್ಮನೆ. ಹತ್ತಕ್ಕೆ ಅಷ್ಟು ಭಯ ಇಲ್ದಂಗೆ ಓಡ್ತಿದ್ಲು ಸುಮ್ಮನೆ.
ನೀರೇನು ಮಾಡ್ತಾವು? ಏ ನಡಿ ನಡಿ, ಸೈಡಲ್ಲಿ ನಡಿ. ಎಕ್ಸಲೆಂಟ್ ಆಗೈತೆ ಬಿಡ್ರಿ ಲೊಕೇಶನ್. ಅಪ್ಪಿ ಹೋದ್ ಬರನು ನಮ್ಮ ಹತ್ರ ಏನು ತೆಗಿಬೇಡ ನೀನು, ನಾನು ತೆಗಿಯಲ್ಲ ಹೋಗ.
ಎಷ್ಟದು ಮಾತಾಡೋದು?
ಇಲ್ಲಿ ಕೆಳಗಡೆ ಮಾಜಾ ಜ್ಯೂಸು ಹತ್ತು ರೂಪಾಯಿ, ಇಲ್ಲಿ ಬಂದರೆ ಇಪ್ಪತ್ತು ರೂಪಾಯಿ, ಒನ್ ಟು ಡಬಲು ಕೊಡ್ಬೋದು.
ಹಾಂ ಹ್ಞೂ
ಏಕೆಂದರೆ ಅವ್ರು ಎಷ್ಟು ದೂರ ಎತ್ಕೊಂಬಂದು ಸೇಲ್ ಮಾಡೋದು ತುಂಬ ಕಷ್ಟ.
ತಗೋ
ಅವ್ರ ಕಷ್ಟಕ್ಕಾದ್ರೂ ಕೊಡ್ಬೋದು Double amount.
ನಡಿ.
ನಮ್ಮ ವೈನಿ ಇಲ್ಲೇ ಒಂದು ಜ್ಯೂಸ್ ಖಾಲಿ ಮಾಡಿದ್ಲು. ಆಮೇಲೆ ಜ್ಯೂಸ್ ಖಾಲಿ ಮಾಡೋ ತನಕ ಎತ್ಕೊ ಅಂತಂದ್ಲು. ಆಮೇಲೆ ಮೇಲಕ್ಕೆ ಹೋಗ್ತಾ ಇದ್ದೀವಿ.
ಹೋಲಿ ಟ್ರಿನಿಟಿ ಇಲ್ಲಿ ಇಬ್ಬರ ಹತ್ರ.
ಇಲ್ಲಿ ಆಂಟಿ ಯಾರೋ ಅಡ್ಡ ಹಿಂಗೆ ಹೋಗ್ತಾಯಿದ್ರೆ ಅವರಿಗೇನೆ ಆವಾಜ್ ಆಗ್ತಾವಳೆ ನಮ್ಮ ವೈನು.
ಹಾಂ ನೀ ಸುಮ್ ನೀ ಕುತ್ಕೋತೀಯ
ಹುಣಸೆ ಮರ.
ಏನು?
ನನ್ಗಿಲ್ಲಿ ಸುಸ್ತಾಗ್ತೈತೆ ನಡಿಯೋಕ್ಕೆ, ಇವಳು ನಡಿ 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 ಅಂತವಳೆ.
ತಡಿ ಎರಡು ನಿಮಿಷ ಚಲೋ.
ಅಯ್ಯೋ ಭಾರಿ ಸಿಟ್ಟು ತರಿಸ್ತಾಳೆ ನನಗಂತೂ. ಇಲ್ಲಿ ಪರ್ಟಿಕ್ಯುಲರ್ ಈ ಪ್ಲೇಸಲ್ಲಿ ತುಂಬ ಹೈಟ್ ಇದೆ. ಇಲ್ಲಿ ಹತ್ಬೇಕಾದ್ರೆ ಮಕ್ಳನ್ನ ಕರ್ಕೊಂಡು ಹೋದಾಗ್ಲಂತೂ ತುಂಬ ಹುಷಾರಾಗಿರಬೇಕು. ನಮಗೆ ಭಯ ಆಗ್ತೈತೆ ಹತ್ತಕ್ಕೆ, ಇವಳಂತೂ ನಡಿ ನಡಿ ಅಂತ ಹಿಂಸೆ ಇಕ್ತಾವಳೆ ನನಗಂತೂ. ಕುತ್ಕೊಳ್ಳೆ ಎರಡು ನಿಮಿಷ ನಂಗೆ ಸುಸ್ತಾಗ್ತೈತೆ ಅಂದ್ರೂ ಕೇಳ್ತಿರ್ಲಿಲ್ಲ. ನಡಿಯಮ್ಮ ನಡಿ ಹತ್ತು ನಡಿ ಅಂತ ಹೇಳ್ತಾನೆ ಅವಳೆ. ಫೈನಲಿ ಇದು ಬೆಟ್ಟದ ಮೇಲೆಯಿಂದ ವ್ಯೂ ಇದು. ಫುಲ್ ಹತ್ತಿದ್ವಿ ಮೇಲಕ್ಕಿದು. ಸೊ ಈ ಥರ ಕಾಣಿಸುತ್ತೆ ಮೇಲ್ಗಡೆಯಿಂದ. ತುಂಬ ಜನ ಇದ್ದರು ಮೇಲೆ ಅಂತೂ. ಅದೇನು ಇವತ್ತೇ ಇಷ್ಟು ಜನ ಬಂದಿದ್ರೋ ಇಲ್ವ ಅಂದರೆ ಯಾವಾಗಲೂ ಹಿಂಗೆ ಜನ ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹಾಯ್ ಹಾಯ್ ಮಾಡು.
ತುಂಬ ಜನ ಇದ್ದರು.
ಇದೇ ದೇವಸ್ಥಾನ. ಅಂದರೆ ಇದು ಕಲ್ಲು ಆ ಕಡೆ ಈ ಕಡೆ ಕಲ್ಲು ಇದ್ದಾವೆ, ಮಧ್ಯದಲ್ಲಿ ದೇವರಿದ್ದಾರೆ ಇಲ್ಲಿ. ಅಂದರೆ ಇದೇನು ಕಟ್ಟಿರೋ ದೇವಸ್ಥಾನನೂ ಅಲ್ಲ, ಈ ಬಂಡೆಗಳ ಮಧ್ಯೆ ಐತೆ ದೇವಸ್ ದೇವರಿದು.
ನಡಿ.
ತುಂಬ ಅಂದರೆ ತುಂಬ ಜನ ಇದ್ದಾರೆ ಒಳಗಡೆ ಅಂತೂ, ಫುಲ್ಲು ಹೊಗೆ ಸುತ್ಕೊಂಡ್ಬಿಟ್ಟೈತಲ್ಲಿ. ಕೆಳಗಡೆ ಅಡುಗೆ ಮಾಡ್ಕೊಂಬಂದು ಇಲ್ಲಿ ತಳಗೆ ಹಾಕಿ ದೇವ್ರಿಗೆ ಪೂಜೆ ಮಾಡಿಕೊಂಡು ಮತ್ತೆ ಕೆಳಗಡೆ ಹೋಗಿ ಎಲ್ರಿಗೂ ಊಟ ಹಾಕೋದು.
ಏ ಬಾಯಿ ಕಡೆ
ಈ ದೇವಸ್ಥಾನದ ಹಿಂದೆನೆ ಇನ್ನೊಂದು ದೇವಸ್ಥಾನ ಇದೆ ಇಲ್ಲಿ. ಅಂದರೆ ಇಲ್ಲಿ ಗಂಗಮ್ಮನ ಮಾಡ್ತಾರಂತೆ ವರ್ಷ ವರ್ಷ.
ಹೈ,
ನಮ್ಮ ಲಕ್ಷ್ಮಿ ಅವ್ರು ಇಲ್ಲಿಗೆ ಬಂದಿರೋದು.
ಉಯ್ಸ್ಕೊಂಡ ನೀರು ನೆಂದೈತಾ?
ಫಸ್ಟ್ ಗಂಗಮ್ಮನ ಮಾಡಿ ಆಮೇಲೆ ತಳಗೆ ಎಲ್ಲ ಹಾಕಿ ಆಮೇಲೆ ಬಂದಿರೋರಿಗೆಲ್ಲ ಊಟ ಹಾಕೋದು. ಇಲ್ಲೇನೋ ಸ್ನಾನ ಮಾಡಿದ್ರೆ ಒಳ್ಳೇದಂತೆ.
ಇದು ನಡಿ ಆ ಕಡೆಗೆ, ಇಲ್ಲಿ ಯಾಕೆ ನಿಂತ್ಕಂತೀಯ?
ನಮ್ಮ ಪಾಪ ನಮ್ಮ ಬೈನಗಂತೂ ಇವಣ್ಣ ನೀರು ಹಾಕ್ಬಿಟ್ರು, ಅವಳಂತೂ ಅಳ್ತಾನೇ ಇದ್ಲು.
ನಡಿ.
ಅವು ಕೊರಿತಾ ಇತ್ತು ನೀರಂತೂ ಫುಲ್ಲು. ಇಲ್ಲಿ ನಮ್ಮ ಇಬ್ಬರು ಲಕ್ಷ್ಮಿ ಮಕ್ಕಳು ಇದ್ದಾರೆ ಇಲ್ಲಿ.
ಹ್ಮ್
ಇದೆ ನೋಡಿ ನೀರು, ಇದೇ ನೀರನ್ನೇ ಸ್ನಾನ ಮಾಡ್ತಾರಂತೆ ಇಲ್ಲಿ ಗಂಗಮ್ಮನಿಗೆ ಪೂಜೆ ಮಾಡಿ.
ಹ್ಮ್ ನಡಿ. ಹಾಯ್.
ಇಲ್ಲಿ ಹಿಂದೆ ಇರೋದು ನಮ್ಮ ಲಕ್ಷ್ಮಿ ಅವರಂತೆ, ಅಲ್ಲಿ ಪೂಜೆ ಮಾಡ್ತಿರೋದು ನಮ್ಮ ಲಕ್ಷ್ಮಿ. ಅತ್ತೆ ಸೊಸೆ ಇಬ್ಬರು ಆಗಲೇ ಪೂಜೆ ಮಾಡ್ತಾ ಇದ್ದಾರೆ.
ನಡಿ, ಇಲ್ಲಿ ತಾಯ್ತ ಕಟ್ಸ ಬರೋಣ.
ಅದು ಹಿಡ್ಕೊ, ಹೊರಗಡೆ ಹಾಕಿಸ್ತೀನಿ ನಾನು.
ಹ್ಮ್
ಕೇಳ್ತೀನಿ
ಇಲ್ಲಿ ಒಂದು ಮುಸ್ಲಿಮ್ಸ್ದು ಇಲ್ಲಿ
ಹಿಡ್ಕೊಂಡು ಹೋಗು ನೀನು. ಹಿಡ್ಕೊಂಡು ಹೋದ್ರೆ ಏನೋ ಬೇಡ
ಅವಳು ಬರೋಲ್ಲ ಮತ್ತೆ.
ಅಂದರೆ ಏನೋ ದರ್ಗಾನ ಇಲ್ಲ ಏನೋ ಅಂತಾರೆ, ಇದ್ರ ಮಸೀದಿನೇ ಏನೋ ಅಂತಾರೆ. ಇಲ್ಲಿ ಮಕ್ಕಳಿಗೆ ತಾಯ್ತನೂ ಕಟ್ತಾರೆ ಇಲ್ಲಿ. ಅದಕ್ಕೆ ನಮ್ಮ ವೈನಿಗೂ ಒಂದು ಕಟ್ಸೋಣ ಅಂತ ಕರ್ಕೊಂಡು ಹೋದೆ. ಏನೋ ಒಳ್ಳೇದು ಅಂತ ಹೇಳಿದ್ರು, ಅದಕ್ಕೇ ಕಟ್ಸೋಣ ಅಂತ ಕರ್ಕೊಂಡು ಹೋದೆ. ನಮ್ಮ ವೈನಿಗೂ ಒಂದು ಹಾಕ್ಸ್ದೆ ಯಂತ್ರನ. ಸೊ ಇಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಮುಗೀತು.
ನೀ
ಇನ್ನೇನು ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ ಕೆಳಗಡೆಯಿಂದ ತಳಗೆ ತಗೊಂಬರ್ತಾರೆ. ಅದು ಪೂಜೆ ಮಾಡಿಕೊಂಡು ಮತ್ತೆ ಕೆಳಗಡೆ ಹೋಗೋದು.
ಚಂದಿ ಸರಿ, ನೀನು ಬರ್ತೀಯ ವಿಡಿಯೋದಲ್ಲಿ.
ಏ ನಡಿಯ ಒಳಗೆ. ರಾತ್ರಿ ಬರ್ತದೆ ಮನ ಕೆಟ್ಕ.
ಇಲ್ಲಿ ಯಾರು ಇರಂಗಿಲ್ಲ ಮಗ್ನೆ.
ನೈಟ್ ಬರ್ತದಾ? ಆಯ್ತು ಹೇಳಪ್ಪ, ನಾವು ನೈಟ್ ಎಲ್ಲೇ ಇರ್ತೀವಿ.
ಹೆಂಗನ್ನೋದು ಅರ್ಸಂಗಿ?
ಕಾಲ್ ನೋವು ಕಮ್ಮಿ ಆಯ್ತಾ? ಇವತ್ತು ಫುಲ್ ಎಕ್ಸರ್ಸೈಸ್ ಆಗಿರ್ತದೆ ಕಾಲ್ಗೆ. ಲೈ ನಿಮ್ ಬಾಲ ನೀನ್ ಈ ಕಡೆ.
ಮತ್ತೆ ಹೆಂಗೆ ಎಲ್ಲಿ ಹೇಳ್ಬರಂತಿ?
ಕಡ್ಡಿ ಏನ್ ಮಾಡ್ತ? ಕಡ್ಡಿ ಇಲ್ಲೇ ಇಟ್ಕೊಳ್ಳೋ, ಕೋತಿ ಬಂದ್ರೆ. ಹಾ, ಇಲ್ಲಿ ಇಲ್ಲಿ.
ಇಲ್ಲಿ ಗಂಗಮ್ಮನ ದೇವ್ರ ಹತ್ರ ಪೂಜೆ ಎಲ್ಲ ಮುಗೀತು. ಈಗ ಆ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಲಕ್ಷ್ಮಿ ಎತ್ಕೊಂಡು ಹೋಗ್ತಾವಳೆ ನಮ್ಮ ವೈನುನ. ಇಲ್ಲಂತೂ ಫುಲ್ಲು ಎಲ್ಲ ಕಲ್ಲು ಬಂಡೆ ಮಧ್ಯದಲ್ಲೇ ದೇವರೆಲ್ಲ ಇರೋದು. ಇದಕ್ಕೇನು ಸಪ್ರೇಟ್ ಯಾವುದು ದೇವಸ್ಥಾನ ಏನೂ ಇಲ್ಲ. ಸೊ ತುಂಬ ಚೆನ್ನಾಗಿದೆ ಅದನ್ನು. ಆಮೇಲೆ ಇಲ್ಲಿ ಯಾವುದೇ ಥರ ಪೂಜಾರಿ ಏನೂ ಇರೋದಿಲ್ಲ. ಅವರೇ ಪೂಜೆ ಸಾಮಾನು ತೊಗೊಂಬಂದು ಅವರು ಮನೆ ಕಡೆ ಹೆಂಗೆಂಗೆಲ್ಲ ಪೂಜೆ ಮಾಡ್ತಾರೆ ಆ ಥರ ಎಲ್ಲ ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ. ಇಲ್ಲಿ ಯಾವುದೇ ಥರ ಪೂಜಾರಿ ಯಾರೂ ಇರೋದಿಲ್ಲ ಇಲ್ಲಿ.
ಬನ್ನಿ ಹಿಂಗ್ ಬನ್ನಿ.
ಇದು ಒಂಥರ ಚೆನ್ನಾಗಿದೆ. ನಾವಿಲ್ಲಿ ಆಚೆ ಬಂದ್ವಿ, ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು. ಈ ವರ್ಷನೇ ಅಂತೆ ಫುಲ್ ಪೂಜೆ ಎಲ್ಲ ಬೇಗ ಮುಗ್ದಿರೋದು ಅಂತ ನಮ್ಮ ಲಕ್ಷ್ಮಿನೂ ಹೇಳ್ತಾ ಇತ್ತು. ಅಷ್ಟರಲ್ಲಿ ಇಲ್ಲೂ ಕೆಳಗಡೆ ಎಲ್ಲ ಅಡುಗೆ ಆಗಿದೆ, ತಳಗೆ ತಗೊಂಬರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ಇನ್ನು ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು. ಅವ್ರು ಬಂದಮೇಲೆ ಅದೇನು ಅಡುಗೆ ಮಾಡಿರ್ತಾರೋ ಅಲ್ಲಿ ಇಲ್ಲಿ ಪ್ರಸಾದನ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ತಿರ್ಗಾ ಕೆಳಗಡೆ ಹೋಗೋದು. ನೋಡಿ, ಇಲ್ಲಾಗಲೇ ತಗೊಂಬಂದರು ಕೆಳಗಡೆಯಿಂದ ನಮ್ಮ ಮಂಜುನು ಮತ್ತು ಪವನು. ಸೊ ಇದನ್ನೇ ನಾವು ಪೂಜೆ ಮಾಡಿಕೊಂಡು ಕೆಳಗಡೆ ಹೋಗೋದಷ್ಟೇ.
ಅಲ್ಲ ಮಂಜು, ಬಾ ಮಂಜು ಅವಾಗ್ಲೇ ಅಂದ್ರೆ ಅಯ್ಯೋ ನಾವ್ ಯಾವಾಗ್ಲೂ ಬಂದಿರೋ ಜಾಗನೇ ಇದು, ಏನ್ ಬರ್ತೀರ ಅತ್ಗೆ ಅಂತಂದ.
ಹಾ ಬಾಬಾ
ನೋ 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 ನೋ.
ನಾವಿವತ್ತು ಎಷ್ಟು ಬೇಗ ಬಂದ್ವಿ ಅಂತ
ಹಾ, ಬೇಗ ಆಗೋಯ್ತಲ್ಲ.
ಬೇಗ ಬೇಗ ಹತ್ತಿದ್ವಿ.
ಹಾ,
ಒಂದೊಂದ್ಸಲ ಹೋದ್ಸತಿ ಅಯ್ಯೋ ಎಷ್ಟ್ ಕೂತ್ಕೊಂಡು ಎಷ್ಟ್ ಇದು ಅಲ್ವಾ.
ಹಿಂದಕ್ಕೆ ಹೋಗು ವೈನು, ಹಿಂದಕ್ಕೆ ಹೋಗು. ಸಾಕು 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 ಸಾಕು.
ಅವನ್ ತಾತ ಬಿಂದಿಗೆ ಇಲ್ಲೇ ಇಕ್ಕೋಗ್ಬಿಡ್ರಿ ಅಂತ. ನೈನಂಗೆ ನೈನಂಗೆ ನಾವು ಮನೆ ಸಾಕು ಸಾಕು ಬಾ, ಹೊಡಿಬಾರ್ದಿನ್ನ.
ಸಾಕಮ್ಮ. ಆಮೇಲೆ ಅಲ್ಲಿ ನಮ್ಮ ಅತ್ತೆರೂನು ಇದೇ ದೇವ್ರೇನೆ. ನಮ್ಮ ಅತ್ತೆಗೇನೋ ಹುಷಾರಿಲ್ದಂಗ ಆದಾಗ ಇಲ್ಲಿ ತಗೊಂಬಂದು
ಹಂಗಾರೆ ಇವೆಲ್ಲ ಏನು ಇವತ್ತವಲ್ಲ ಬಂಡೆಗಳೆಲ್ಲ ಇವು.
ಎಲ್ಲ ಹಳೆ ಬಂಡೆಗಳು ಹೇಳಪ್ಪಿ.
ಇವೆಲ್ಲ ಹೊಡೆದ್ ನೋಡ್ಬೇಕಾಯ್ತು, ಬಂಡೆನೊಳಗಡೆ ಏನೇನು ಇಕ್ಕಿರ್ತಾರೆ.
ಹ್ಞೂ, ಏನೈತಿ ಮಂಜು, ಅಲ್ಲಿ ಪೂಜೆ ಮಾಡುವ ನಮ್ಮನ್ ಕರಿಯೋ ಹಂಗೆ ನಾವು.
ಆಗೋಯ್ತು ಡ್ಯಾನ್ಸು.
ಹೊಡೆದ್ಬಿಟ್ಟು ನಿಂಗ್ ಬೇಡವೇನೋ ಅಂತ ಈಗ ಅವ್ನು ಸುಮ್ಮನೆ ಇದ್ದ ಪಾಪ.
ನಾನೇನ್ ಕೊಡೋದೇ ಅವಳು ಮಾಕ ಮಾರ ನೋಡಲ್ಲ. ತಿನ್ನ ತಿನ್ಬೇಕು ನಾತವ ನಾತವ ಹೆಂಗ್ ಗೊತ್ತಾ, ತಿನ್ನ ತಿನ್ಬೇಕು.
ನೋಡು ಸ್ವಾಮಿ, ಎಲ್ಲ ಎಳ್ಸ್ಕೊಂಡಿರೋದ.
ಇಲ್ಲಿ ಕೆಳಗಡೆ ಇಳ್ಕೊಂಡು ಬರ್ತಾ ಇಲ್ಲಿ ಸೈಡಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೂ ಅಷ್ಟೇ ಪೂಜೆ ಮಾಡಿಕೊಂಡು ಮತ್ತೆ ಕೆಳಗಡೆ ಹೋಗ್ಬೇಕೀಗ.
ಹೊಟ್ಟೆ ಕಳ್ಸ್ಕೊಂಡಿದ್ದೀವಿ ನಾವು.
ಇನ್ನೇನು ಪೂಜೆ ಎಲ್ಲ ಮುಗೀತು ಅಂತೇಳಿ ಈಗೆಲ್ಲ ಊಟ ಮಾಡ್ತಾ ಇದ್ದಾರೆ. ಅಂದರೆ ನೆಂಟರಿಗೆ ಹೇಳಿರ್ತಾರೆ, ಅಂದರೆ ಬೇಕು ಬೇಕಾದವರಿಗೆ ನೆಂಟರಿಗೆಲ್ಲ ಹೇಳಿರ್ತಾರೆ. ಸೊ ಎಲ್ಲರೂ ಬಂದಿದ್ದಾರೆ, ಈಗೆಲ್ಲ ಊಟ ಮಾಡ್ತಾ ಇದ್ದಾರೆ. ಸೊ ಊಟ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡೋದು ಅಷ್ಟೇ.
ನಂದೇ ಹಾಕಿದ್ದೀರಾ?
ನಮ್ಮ ಹೇಮಂತಿಗೆ ಪಾಪ ಕೆಳಗಡೆ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಮೇಲೆ ಕೂತ್ಕೊಂಡು ತಿಂತಾ ಇದ್ದಾರೆ.
ನೀನೆಲ್ಲ ಅದಕ್ಕೆ. ಹ್ಞೂ ಹೇಮಂತ್, ಚೆನ್ನಾಗೈತಾ? ಹಾಂ,
ಈಗ ಏನೋ ಇದು ಯಾಕೋ ಟೇಸ್ಟ್ ಕೆಟ್ಟೋಗ್ಬಿಟ್ಟೈತೆ.
ಟೇಸ್ಟ್ ಹೋಗೈತಾ?
ಹ್ಞೂ,
ಯಾಕೆ ನಿನ್ನ ನಿನ್ನೆ ಏನಾದರೂ ಪ್ರಾಬ್ಲಮ್ಮಾ?
ಹೌದೌದು.
ಹಾಂ, ಏನು ತಿಂದಿದ್ರಿ last night?
Last night night ಏನು ತಿಂದೆ?
ಲಾಸ್ಟ್ ಮೀಲ್ ಏನು ತಿಂದಿದ್ರಿ?
ನೈಟ್ ಏನು ತಿಂದಿದ್ದೀನೋ ಅನ್ನೋದೇ ಮರ್ತೋಗ್ಬಿಟ್ಟೈತೆ. ಫುಲ್ ಟೈಟ್ ಆಗಿ.
ಹೇಳ ಇವಾಗ, ಹೇಳು ಇವಾಗ, ಏನೋ ಹೇಳ್ತಿದ್ದಲ್ಲ.
ಗುಜರಿ ಗಾಡಿ ತಗಲೇಡಪ್ಪ ಜೋರಾಗಿ ಮಾಡು ಮಾರಿ ಹಬ್ಬ ಅಂತ.
ಹಾಂ, ಆಮೇಲೆ
ಮಾರಮ್ಮನ್ ಗುಡಿ ಅರ್ಕೆ ಕೊಡಿ ಓಡಿ ನಲ್ಲಿ ಮೊಳೆ ಕೊಡಿ.
ಆಮೇಲೆ
ಸುಮಾರಾಗಿ ಸೊರೋಗ್ತದೆ. ತಿರ್ಗಾ ಮೇಲೆ ಹತ್ತಿ ಅದಕ್ಕೆ ಎಣ್ಣೆ
ರಜಾ ಹೊಳಿ ಪೇಪರ್ ಕೈ ಬಿಡಲು.
ಏ
ಯಪ್ಪ, ಈ ಮಕ್ಕಳಂತೂ ಏನು ಅಪ್ಡೇಟೆಡು, ಏನು ಕೊಟೇಶನ್ಸ್ ಹೇಳ್ತಾವ್ರೆ ಯಪ್ಪ, ನನಗೆ ಶಾಕ್ ಆಯಿತು ಈ ಮಕ್ಕಳು ಮಾತು ಕೇಳಿ. ಫುಲ್ ಅಪ್ಡೇಟೆಡ್ ಇವಾಗಲಂತೂ ಮಕ್ಕಳು.
ಆ ಚರಂಡಿ ಬಿದ್ದು ಒದ್ದಾಡ್ಬಿಡು.
ಲೊಚ್ಚು,
ಮೌನ ಮತ್ತೆ ಹಸಿಯಲ್ಲಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ನೋಡು.
ಏ ನೋಡು.
ಏ ನೋಡ ನೋಡ ನೋಡು.
ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಏಳ ನೋಡು ನೋಡು. ಲಚ್ಚು ಡ್ಯಾನ್ಸ್ ಮಾಡ.
ಯಾವುದು?
ಯಾವುದು? ಬ್ಯಾಂಗಲ್ ಬಜಾರಿ.
ಹಾ.
ಬ್ಯಾಂಗಲ್.
ಬಜಾರಲ್ಲಿ.
ಹ್ಞೂ.
ಎರಡೇ ಸ್ಟೆಪ್.
ಹಾಕು.
ಮೂರ್ ಸ್ಟೆಪ್ ಹಾಕ್ತೀನಿ ಅಷ್ಟೇ.
ಹಾಕು ಬೇಗ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ತಿನ್ನೋಲು ನೀನನ್ನು ನಂಗೋ ನೀನನ್ನು ನಂಗೋರಿ.
ಏಯ್ ಏ ಬಾರೋ, ನೀನು ಡ್ಯಾನ್ಸ್ ಮಾಡಿಲ್ಲ. ಆಹಾ ಹಾ ಹಾ, ನಮ್ದು ಒಂದು ಹುಲಿ ಐತೆ ಐತೆ ಹುಲಿ. ನೋಡಿದ್ರೆ ಇವತ್ ಬಿದ್ಬಿಟ್ಟು ಮೂತಿ ಹೊಡ್ದಾಕೊಂಡಿರೋ ಇಲಿ. ಇಲ್ಲೊಂದ್ ಐತೆ, ಇದು ಇದೈತೆ. ಇದ್ರ ಹೆಸ್ರು ಏನ್ ಗೊತ್ತಾ?
ಕೋತಿ.
ಮೋಹಿತ್. ಮೋಹಿತ್.
ಇದು ಹೆಸರು ಕೋತಿ.
ಇದು ಕೋತಿ ಮರಿ ಇದು. ಇಲ್ಲೊಂದೈತೆ, ಇದು ಸೈಲೆಂಟು.
ಇದು ಒಳ್ಳೆ ಮರಿ.
ಇನ್ನೇನು ಮಳೆ ಬರೋ ಥರ ಇತ್ತು, ಅದಕ್ಕೇ ಹೊರಟ್ವಿ ನಮ್ಮ ಮನೆಗೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.